ಇಂದು Prajwal revanna ಅವರ ಹಾಸಿಗೆಯ ವಿಚಾರಣೆ ಕೂಡ ನಡೀತಾ ಇದೆ. ಬನ್ನಿ, ಒಂದು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನೋಡ್ಕೊಂಡ್ ಬರೋಣ ವೀಕ್ಷಕರೇ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸದ್ಯ ಪೆನ್ಡ್ರೈವ್ ಕೇಸ್ನ ಆರೋಪಿಯಾಗಿರುವಂತಹ Prajwal revanna ಇದೀಗ ಎಸ್ಐಟಿಯ ಅಧೀನದಲ್ಲಿದ್ದಾರೆ. ಸೊ ವಿಚಾರಣೆ ಕೂಡ ನಡೀತಾ ಇದೆ ವೀಕ್ಷಕರೇ. ಸೊ ಇವತ್ತು Prajwal revanna ಅವರ ಗೃಹ ಮನೆಯಲ್ಲಿ ಅವರ ಏನೇನು ಹಾಸಿಗೆ, ದಿಂಬು ಇವೆಲ್ಲವನ್ನ ತೆಗೆದುಕೊಂಡು ಹೋಗಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಸದ್ಯ ಕಾರಣ ಏನು ಎಂಬುದರಂದರೆ, ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಸೊ ಮಹಿಳೆಯರು ಕೊಟ್ಟಂತಹ, ಸಂತ್ರಸ್ತೆಯರು ಕೊಟ್ಟಂತಹ ಹೇಳಿಕೆ ಮೇರೆಗೆ Prajwal revanna ಅವರನ್ನ ವಿಚಾರಣೆಯನ್ನ ಕರೆದುಕೊಳ್ತಾ ಇದ್ದಾರೆ. ಸದ್ಯ ಕೆಲವೊಂದಿಷ್ಟು ಸಂತ್ರಸ್ತೆಯರು ಪಿನ್ ಕಿತ್ತು ಹೋಗುವ ಹಾಗೆ ಸೀರೆಯನ್ನ ಎಳಿತಾ ಇದ್ರು, ಬಲವಂತವಾಗಿ ನಮ್ಮನ್ನ ಉಪಯೋಗಿಸ್ಕೊಂತ ಇದ್ರು, ಸೊ ಗನ್ ಹಿಡಿದು ನಮ್ಮನ್ನ ಬಲವಂತವಾಗಿ ಒಳಪಡಿಸ್ತಾ ಇದ್ರು. ಏನೋ ಒಂದು ಯಾವುದೋ ಒಂದು ವರ್ತನೆಯಲ್ಲಿ ಇದೀಗ Prajwal revanna ಅವರು ದುರ್ಬಳಕೆಯನ್ನ ಮಾಡಿಕೊಂಡಿದ್ದಾರೆ. ಸದ್ಯ ಇದೀಗ ಎಸ್ಐಟಿ ಅವರನ್ನ ಇನ್ವೆಸ್ಟಿಗೇಷನ್ನಲ್ಲಿ ಇದೀಗ ಹಲವಾರು ಪ್ರಶ್ನೆಗಳನ್ನ ಕೇಳಿದ್ರು ಕೂಡ Prajwal revanna ತಕ್ಕ ಉತ್ತರವನ್ನ ಕೊಡ್ತಾ ಇಲ್ಲ. ಸೊ ಇದೀಗ Prajwal revanna ಅವರ ನ್ಯಾಯಾಂಗ ತೀರ್ಪು ಕೊಟ್ಟಿತ್ತು ಏನು ಎಸ್ಐಟಿ ಕಸ್ಟಡಿ 6 ದಿನ. ಸೊ ಇವತ್ತು ಮುಕ್ತಾಯಗೊಳ್ಳಲಿದೆ. ಸೊ ಇವತ್ತು ಕೊನೆಯ ದಿನ ಆಗಿರುವುದರಿಂದ ಸೊ ಇವತ್ತು ಹಾಸಿಗೆಯ ವಿಚಾರಣೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಹಾಸನದ ಮನೆಯಲ್ಲಿ ಕೂಡ ಆಗಿರ್ಬೋದು, ಹಾಗೆ ಒಳನರಸೀಪುರದ ಮನೆಯಲ್ಲಾಗಿರ್ಬೋದು. ಸೊ ಸ್ನೇಹಿತರೆ, ಅವರ ದಿಂಬು, ಹಾಸಿಗೆ ಕೆಲವೊಂದಿಷ್ಟು ಸೂಕ್ತ ತನಿಖೆಗೆ ಅವರ ಒಂದು ಸಾಕ್ಷ್ಯಾಧಾರಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳ್ಬೋದು. ಸೊ ಸದ್ಯ ಇವತ್ತು ವಿಚಾರಣೆ ಕೂಡ ನಡೀತಾ ಇದೆ. ಸದ್ಯ ಮತ್ತೊಮ್ಮೆ ಎರಡನೇ ಬಾರಿ ಮೆಡಿಕಲ್ ಟೆಸ್ಟ್ ಕೂಡ ಆಗಿದೆ Prajwal revanna ಅವರಿಗೆ. ಸೊ ಇದೀಗ ಎಲ್ಲೊಂದ್ ಕಡೆ ಲೋಕಸಭಾ ರಿಸಲ್ಟ್ ಕೂಡ ಬಂದಿತ್ತು. ಸೊ ಇದರ ಬೆನ್ನಲ್ಲೇ ಕೂಡ Prajwal revanna ಇನ್ನೂ ಕೂಡ ಖಿನ್ನತೆಗೆ ಒಳಗಾಗಿದ್ದಾರೆ ಅಂತ ಹೇಳ್ಬೋದು, ಯಾಕೆಂದ್ರೆ ಸೋತಿರುವ ಕಾರಣಕ್ಕೆ. ಸೊ ಇವತ್ತು Prajwal revanna ಅವರ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಾಸಿಗೆ ವಿಚಾರಣೆಯಲ್ಲಿ ಏನೇನು ಪ್ರಶ್ನೆಯನ್ನ ಕೇಳ್ತಾರೆ ಎಂಬುದನ್ನ ಕಾದ್ ನೋಡಬೇಕು. ಸದ್ಯ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.